Raghavendra, ನಿನ್ನ ಪಾದಕ್ಕೆ ಬಂದಿದೀವಿ. ಒಂದು ಸತ್ಯ ಹೇಳ್ತೀನಿ, ಕಳೆದ ವರ್ಷನೂ ನಾನೇನು ಉದ್ಧಾರ ಆಗ್ಲಿಲ್ಲ. ಆದ್ರೆ ನನಗೆ ಒಂದು ಸಮಾಧಾನ ಮತ್ತೆ ನಿನ್ನ ಶಕ್ತಿ ಏನಂತಂದ್ರೆ, ನನ್ ಮನೆನ ಯಾರು ಹಾಳು ಮಾಡದೆ ಹೋದಂಗೆ ನೀನ್ ನೋಡ್ಕೊಂಡೆ, ಜೊತೆಗೆ ದುಡ್ಕೊಂಡು ತಿನ್ನಕ್ ಶಕ್ತಿ ಕೊಟ್ಟೆ, ಅಷ್ಟೇ ಸಾಕು ನನಗೆ. ದರ್ಶನ ಒಂದು 5 ನಿಮಿಷ ಆಯ್ತು. ಅದೇ ಬೃಂದಾವನ ಬಿಟ್ಟು ಆಚೆ ಹೋಗಕ್ಕೆ ಮನ್ಸಾಗ್ತಿಲ್ಲ. ನಾವು ಊರಲ್ಲಿ ಸ್ಕೂಲಲ್ಲಿ ಓದ್ತಾ ಇರೋ ಟೈಮಲ್ಲಿ ನಿಜವಾಗ್ಲೂ ಒಂದು ಸೈಕಲ್, ಬಾಡಿಗೆಗೆ ಸೈಕಲ್ ಸಿಗುತ್ತಲ್ಲ 1 ಅವರ್ 2 ಅವರ್ ಹೊಡಿಯೋಕ್ಕೆ, ಅದಕ್ಕೂ ನಮ್ಮ ಹತ್ರ ದುಡ್ಡಿರ್ಲಿಲ್ಲ.
ದುಡ್ಡಿರ್ತಿಲ್ಲ, ಹೌದು.
ಇರ್ತಾ ಗುರು, ಕಾರ್ ತಗೊಳ್ತೀವಿ ಅಂತ ಅನ್ಕೊಂಡಿದ್ದ.
ಇಲ್ಲ, ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ.
ಸೊ ಎಂಥ ಪರಿಸ್ಥಿತಿಲಿ ಇದ್ದು ಅಂದ್ರೆ ನಾವು ಸ್ಕೂಲಲ್ಲಿ ಓದ್ಬೇಕಾದ್ರೆ ಅದೆಲ್ಲ ಹೇಳಕ್ಕಾಗಲ್ಲ ಬಿಡಿ. ಸೊ ಸಂಪಾದನೆ ಹೆಂಗ್ ಬೇಕಾದ್ರೆ ಮಾಡ್ಬೋದು ಗುರು, ಆದ್ರೆ ನನ್ನ ಸ್ನೇಹಿತ ಮಾಡಿರೋ ಸಂಪಾದನೆ ನೋಡಿ ನಂಗೆ ಸಖತ್ ಖುಷಿ. ಎಷ್ಟೋ ಜನ ತಾಯಿ ತಂದೆ ನೋವುಗಳನ್ನೆಲ್ಲ ಕಡಿಮೆ ಮಾಡೋನೆ, ಸೊ ಅದು ಖುಷಿ. ಸೊ ಪರ್ಪಸ್ ಐತಲ್ಲ ಗುರು, ಸಂಪಾದನೆ ಮಾಡಿರೋ ಪರ್ಪಸ್, ಅದು ಮಾತ್ರ ಸಖತ್ ಖುಷಿ ಆಯ್ತು ಗುರು ನನಗೆ.
ಹೌದು ಗುರು, ನಿಜ.
ಸೊ ಕಪ್ಪು ಕಾರ್ ಇಷ್ಟ ಅಂತ ತಗೊಂಡವನೆ, ನೆಕ್ಸಾನು ಆಟೋಮೆಟಿಕ್ ಪೆಟ್ರೋಲ್ ಇದು, ಟಾಪ್ ಎಂಡು. ಸುಮಾರು ಹತ್ತತ್ರ ಒಂದು 17ರಿಂದ 18 ಲಕ್ಷ ರೂಪಾಯಿ ಆಗುತ್ತೆ ಆನ್ ರೋಡ್ ಪ್ರೈಸು. ಪೂರ್ತಿ ಚಿತ್ರಣ. ಸೊ ಎಲ್ಲರಿಗೂ ಮಂತ್ರಾಲಯಕ್ಕೆ ಸ್ವಾಗತ. ಸೊ ಮೊದಲು ಬೃಂದಾವನ ದರ್ಶನ ಮಾಡೋಕ್ಕಿಂತ ಮುಂಚೆ ಮಂಚಾಲಮ್ಮನ ದರ್ಶನ ಮಾಡಬೇಕು, ಈ ಊರಿನ ಗ್ರಾಮ ದೇವತೆ. ಸೊ ಮೊದಲು ಮಂಚಾಲಮ್ಮನ ದರ್ಶನ ಮಾಡ್ಕೊಂಡು ಆಮೇಲೆ ಬೃಂದಾವನ ಕಡೆ ಹೋಗವ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಬನ್ನಿ ಮಂತ್ರಾಲಯದ ಬೃಂದಾವನ ವಾಸಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡೋಣ. ಕಳೆದ 4 ವರ್ಷದಲ್ಲಿ 5ನೇ ಸಾರಿ ರಾಘವೇಂದ್ರ ಸ್ವಾಮಿಗಳನ್ನ ನೋಡಕ್ಕೆ ಮಂತ್ರಾಲಯಕ್ಕೆ ಬಂದಿರೋದು. ನೀವೆಲ್ಲ ಮಂತ್ರಾಲಯಕ್ಕೆ ಎಷ್ಟು ಬಾರಿ ಬಂದಿದ್ದೀರಾ ಅಂತ ಗೊತ್ತಿದ್ರೆ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ಎಷ್ಟು ಬೇಗ ಬರ್ಬೋದು ದರ್ಶನಕ್ಕೆ ಅಷ್ಟು ಬೇಗ ಬಂದಿದ್ದೀವಿ. ತಡ ಮಾಡದೆ ಶ್ರೀ ಗುರುರಾಯರ ದರ್ಶನ ಮಾಡೋಣ ಬನ್ನಿ. ಇದ್ರ ಮುಂದೆ ವಿಡಿಯೋ ಚಿತ್ರಣ ಮಾಡಕ್ಕೆ ಅವಕಾಶ ಇಲ್ಲ, ಆದ್ರೂ ನಿಮ್ಗೆ ಗುರುರಾಯರ ಬೃಂದಾವನ ತೋರಿಸ್ತೀನಿ ಬನ್ನಿ. ಸೊ ರಾಯರ ದರ್ಶನ ಮನಸ್ಸು ತುಂಬಾ ಹೃದಯ ತುಂಬಾ ಆಯ್ತು, ಸಖತ್ ಖುಷಿ ಆಯಿತು. ನಿಮಗೆ ಗೊತ್ತಿರೋಂಗೆ ಒಳಗಡೆ ಎಲ್ಲ ಫೋನು ತೆಗಿಯಂಗಿಲ್ಲ, ಅಲೋಡ್ ಇಲ್ಲ, ವಿಡಿಯೋ ಮಾಡೋಂಗಿಲ್ಲ. ಸೊ ದೇವರು ನಿಮಗೂ ನಮಗೂ ಒಳ್ಳೇದು ಮಾಡಲಿ. ಸೊ ಎಲ್ಲ ಒಳ್ಳೆ ಕೆಲಸಕ್ಕೂ ಒಳ್ಳೇದಾಗಲಿ. ಸೊ ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡಿದ್ಮೇಲೆ ಪ್ರದಕ್ಷಿಣೆ ಹಾಕೋದು ಸಖತ್ ಮುಖ್ಯ. ಸೊ ಇವಾಗ ಆ ಕಾರ್ಯದಲ್ಲಿ ಇದ್ದೀವಿ. ನನ್ನ ಜೊತೆ ನೀವು ಪ್ರದಕ್ಷಿಣೆ ಹಾಕಿ. ರಾಯರು ಇಲ್ಲೇ ದರ್ಶನ ಕೊಡ್ತಾರೆ ನೋಡಿ, ನೀವು ರಾಯರ ದರ್ಶನ ಇಲ್ಲೇ ಮಾಡ್ಕೊಬಿಡಿ. ಪೂರ್ತಿ ಚಿತ್ರಣ. ಗುರುರಾಯರ ದರ್ಶನ ನಿಮ್ಗೆ ನಮ್ಗೆ ಆಯ್ತು. ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಕೃಪೆ ನಮ್ಮ ನಿಮ್ಮ ಎಲ್ಲ ಒಳ್ಳೆ ಕೆಲಸಗಳಿಗಿರ್ಲಿ.
ನಯನಕುಮಾರ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಡಿಮೆ ದರದಲ್ಲಿ ಅತ್ಯಾಧುನಿಕ ಚಿಕಿತ್ಸೆ, 2000ಕ್ಕೂ ಹೆಚ್ಚು ಯಶಸ್ವಿ ಶಸ್ತ್ರಚಿಕಿತ್ಸೆ ಹಾಗೂ 22,000ಕ್ಕೂ ಹೆಚ್ಚು ಹೊರರೋಗಿಗಳ ಯಶಸ್ವಿ ಚಿಕಿತ್ಸೆ. ಸಂಪರ್ಕಿಸಿ ನೇತಾಜಿ ಸರ್ಕಲ್ ಹತ್ತಿರ, ದಟ್ಟಗಳ್ಳಿ, ಮೈಸೂರು.
ನೆನ್ನೆ ನೈಟು ರಾಘವೇಂದ್ರ ಭವನ, ಇವಾಗ ಟಿಫಿನ್ ಸೆಂಟ್ರು. ಸೊ ಫ್ಯಾನ್ಸಿ ಹೋಟೆಲ್ಗಿಂತ ಮೇನ್ ರೋಡಲ್ಲಿ ಸೊ ಈ ಥರ ಹೋಟ್ಲ್ಗಳೆಲ್ಲ ಫುಡ್ಗಳು ಒಂಚೂರು ಚೆನ್ನಾಗಿರ್ತವೆ, ತಿನ್ನಂಗಿರ್ತವೆ. ನೋಡವ ಹೆಂಗೈತೆ ಟೇಸ್ಟ್ ಎಲ್ಲ ಅಂತ. ನೆನ್ನೆ ಅನುಭವಿಸಿದ್ವಿ. 700 ರೂಪಾಯಿ ತಿಂದು ಹೊಟ್ಟೆ ತುಂಬಿದೆ, ವಡೆ ಬಜ್ಜಿ ತಿಂದಿದ್ದೀವಿ.
ಕಿಟಕಿ ಹತ್ರ ಬಂದು ಹೋಗಿದ್ನಂತ ಕಣ, ನಾವು ಕಿಟಕಿ ಹತ್ರ ನಿಂತ್ಕೊಂಡು.
ಕೊಡಲಿಲ್ಲ. ಕಪ್ಪು ಕಾರ್ ಇಷ್ಟ ಅಂತ ತಗೊಂಡವನೆ. ನೆಕ್ಸಾನು ಆಟೋಮೆಟಿಕ್ಕು ಪೆಟ್ರೋಲ್ ಇದು, ಟಾಪ್ ಎಂಡು. ಸುಮಾರು ಹತ್ತತ್ರ ಒಂದು 17ರಿಂದ 18 ಲಕ್ಷ ರೂಪಾಯಿ ಆಗುತ್ತೆ ಆನ್ ರೋಡ್ ಪ್ರೈಸು. ಸಖತ್ ಖುಷಿ ಆಯಿತು ಮಾತ್ರ. ಅದು ನನ್ನ ದೋಸ್ತ ತಗೊಂಡಿರೋದು ಮಾತ್ರ ಹೇಳೋಕ್ಕಾಗಲ್ಲ, ಅಷ್ಟು ಖುಷಿ ಆಯಿತು. Mantralayದಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ವಿ. ಸೊ ಬಂದಿದ್ದ ವಿಡಿಯೋ ನೀವು ನೋಡಿಲ್ಲ ಅಂದರೆ, ಸೊ ಬಂದಿದ್ದು ನೋಡಿ ಟಾಟಾ ನೆಕ್ಸಾನಲ್ಲಿ ಹೊಸ ಕಾರಲ್ಲಿ. ಸೊ ನನ್ನ ಸ್ನೇಹಿತನ ಕಾರು. ನಾವು ಊರಲ್ಲಿ ಸ್ಕೂಲಲ್ಲಿ ಓದ್ತಾ ಇರೋ ಟೈಮಲ್ಲಿ ನಿಜವಾಗ್ಲೂ ಒಂದು ಸೈಕಲ್ ಬಾಡಿಗೆಗೆ ಸೈಕಲ್ ಸಿಗುತ್ತಲ್ಲ 1 ಅವರ್ 2 ಅವರ್ ಹೊಡಿಯೋಕ್ಕೆ, ಅದಕ್ಕೂ ನಮ್ಮ ಹತ್ರ ದುಡ್ಡಿರಲಿಲ್ಲ.
ದುಡ್ಡಿರ್ತಿಲ್ಲ, ಹೌದು. ಇಲ್ಲ, ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ.
ಇತ್ತಾಗರು ಕಾರ್ ತಗೊಳ್ತೀವಿ ಅಂತ ಅನ್ಕೊಂಡಿದ್ದ. ಸೊ ಎಂಥ ಪರಿಸ್ಥಿತಿಲಿ ಇದ್ದು ಅಂದ್ರೆ ನಾವು ಸ್ಕೂಲಲ್ಲಿ ಓದ್ಬೇಕಾದ್ರೆ ಅದೆಲ್ಲ ಹೇಳೋಕ್ಕಾಗಲ್ಲ ಬಿಡಿ. ಸೊ ಸಂಪಾದನೆ ಹೆಂಗ್ ಬೇಕಾದ್ರೆ ಮಾಡ್ಬೋದು ಗುರು, ಆದ್ರೆ ನನ್ನ ಸ್ನೇಹಿತ ಮಾಡಿರೋ ಸಂಪಾದನೆ ನೋಡಿ ನಂಗೆ ಸಖತ್ ಖುಷಿ. ಸೊ ಬೇರೆ ಬೇರೆ ರೀತಿ ಹೆಂಗ್ ಬೇಕಾದ್ರೆ ಸಂಪಾದನೆ ಮಾಡವ, ಇವನ್ ಸಂಪಾದನೆ ಮಾಡೋನಲ್ಲ. ಸೊ ಆಯುರ್ವೇದಿಕ್ ಅಮೃತದಲ್ಲಿ ಎಷ್ಟೋ ಜನ ತಾಯಿ ತಂದೆ ನೋವುಗಳನ್ನೆಲ್ಲ ಕಡಿಮೆ ಮಾಡೋನೆ. ಸೊ ಅದು ಖುಷಿ. ಸೊ ಪರ್ಪಸ್ ಐತಲ್ಲ ಗುರು, ಸಂಪಾದನೆ ಮಾಡಿರೋ ಪರ್ಪಸ್ಸು, ಅದು ಮಾತ್ರ ಸಖತ್ ಖುಷಿ ಆಯ್ತು ಗುರು ನನಗೆ.
ಹೌದು ಗುರು, ನಿಜ.
ಸೊ ಅದೇನು ಅಮೃತನ ಕೊಟ್ಬಿಟ್ಟು ಇವನು ಸಂಪಾದನೆ ಮಾಡೋನೆ ಅಂತ ನಿಮ್ಗೆ ಆಲ್ರೆಡಿ ಸುಮಾರು ವಿಡಿಯೋಗಳಲ್ಲಿ ನೋಡಿದ್ವಿ. ಸೊ ಇವಾಗಲೂ ಒಂದ್ಸಲ ಸಿಂಪಲ್ ಆಗಿ ತೋರಿಸ್ಬಿಡ್ತೀವಿ. ದೇವ್ರ ಪೂಜೆಗೋಸ್ಕರ ಇವನ್ ಪ್ರಾಡಕ್ಟ್ ಎಲ್ಲ ತಂದಿದ್ವಿ. ಕಪ್ಪು ಕಾರ್ ಇಷ್ಟ ಅಂತ ತಗೊಂಡವನೆ. ನೆಕ್ಸಾನು ಆಟೋಮೆಟಿಕ್ ಪೆಟ್ರೋಲ್ ಇದು, ಟಾಪ್ ಎಂಡು. ಸುಮಾರು ಹತ್ತತ್ರ ಒಂದು 17ರಿಂದ 18 ಲಕ್ಷ ರೂಪಾಯಿ ಆಗುತ್ತೆ ಆನ್ ರೋಡ್ ಪ್ರೈಸು. ಸಖತ್ ಖುಷಿ ಆಯಿತು ಮಾತ್ರ. ಅದು ನನ್ನ ದೋಸ್ತ ತಗೊಂಡಿರೋದು ಮಾತ್ರ ಹೇಳೋಕ್ಕಾಗಲ್ಲ, ಅಷ್ಟು ಖುಷಿ ಆಯಿತು. ಸೊ ನಮ್ಮ ಚಂದ್ರು ಏನು ಅಮೃತನ ಮಾರ್ಬಿಟ್ಟು ಸೊ ಈ ಕಾರ್ ಸಂಪಾದನೆ ಮಾಡೋನೆ ಅಂದರೆ ನೋಡಿ, ಇದೇ ಅಮೃತ
ಇದೇ ಅಮೃತ ಮಾಡಿ ನಾವು ಕಾರ್ ಸಂಪಾದನೆ ಮಾಡೋದು.
<laughs> ಕಾರ್ ಸಂಪಾದನೆ ಮಾಡಿರೋದು. ಸೊ ಒಳ್ಳೆ ಪರ್ಪಸ್ಸು, ಇದರಿಂದ ಎಷ್ಟೋ ತಾಯಿ ಅಂದ್ರೆ ನೋವೆಲ್ಲ ಕಡಿಮೆ ಆಗೈತೆ. ಸೊ ಇದು ಆರ್ಥೋ ಕೇರ್ ಅಂದ್ಬಿಟ್ಟು ಮಂಡಿ ನೋವು, ಜಾಯಿಂಟ್ ಪೇನ್ಗಳೆಲ್ಲ ಇತ್ತು ಅಂದರೆ ಇಮಿಡಿಯೇಟಾಗಿ ವಾಸಿ ಆಗಿಬಿಡುತ್ತೆ. ಸೊ ಇದು ಬಾಡಿನ ರೀಸೆಟ್ ಮಾಡ್ಕೊಳ್ಳೋಕ್ಕೆ, ಡಿಟಾಕ್ಸ್ ಮಾಡ್ಕೊಳ್ಳೋಕ್ಕೆ. ಸೊ BR plus ಅಂದ್ಬಿಟ್ಟು, AB advance BR plus ಅಂದ್ಬಿಟ್ಟು. ಸೊ ಇದು ಆರ್ಮೇಹ ಅಂದ್ಬಿಟ್ಟು ಶುಗರ್ನ ಕಂಟ್ರೋಲ್ ಮಾಡುತ್ತೆ. ಇದು ಆರ್ಮೇಹ ಲಿಕ್ವಿಡ್, ಇದು ಆರ್ಮೇಹ ಪೌಡ್ರು. ಸೊ ಈ ಅಮೃತಗಳನ್ನೆಲ್ಲ ಸೇಲ್ ಮಾಡಿಬಿಟ್ಟು ಸೊ ಈ ಸಾಧನೆ ಮಾಡೋನೆ, ಸಖತ್ ಖುಷಿ ಆಯಿತು. ಕಾರ್ ತಗೊಳ್ಳೋದು ದೊಡ್ಡ ಸಾಧನೆ ಅಲ್ಲ ಗುರು. ಸೊ ಅದು ಏನು ಪರ್ಪಸಲ್ಲಿ ತಗೊಂಡವನೆ, ಸೊ ಅದನ್ನ ಏನು ಮಾರಿ ಜನಗಳನ್ನ, ಸೊ ಜನಗಳ ಆರೋಗ್ಯ ಕಾಪಾಡ್ತಾ ತಗೊಳಲ್ಲ, ಅದು ನನಗಂತೂ ಸಖತ್ ಖುಷಿ ಆಯಿತು.
ಏನ್ ದೇವಸ್ಥಾನಕ್ಕೆ ಬಂದ್ಬಿಟ್ಟು ತಮ್ಮ ಪ್ರಾಡಕ್ಟ್ ನ ಪ್ರಚಾರ ಮಾಡ್ಕೊಂತವ್ರೆ ಅಂತೆಲ್ಲ ಅನ್ಕೋಬೇಡಿ. ನಾನೇ ನನ್ನ ಫ್ರೆಂಡ್ ಚಂದ್ರುಗೆ Mantralayಕ್ಕೆ ನಿನ್ನ ಹೊಸ ಕಾರಲ್ಲಿ ಹೋಗ್ಬೇಕಾದ್ರೆ ಸಾವಿರಾರು ತಂದೆ ತಾಯಿಗಳ ಆರೋಗ್ಯ ಸಮಸ್ಯೆಗಳಿಗೆ ಸಂಜೀವಿನಿ ತರ ಇರುವ ನಿನ್ನ ಕಂಪನಿಯ ಆಯುರ್ವೇದಿಕ್ ಪ್ರಾಡಕ್ಟ್ ಗಳನ್ನು ಗುರುರಾಯರ ಸನ್ನಿಧಿಗೆ ತಗೊಂಬಾ ಅಂತ ಹೇಳಿದ್ದೆ. ಅದಕ್ಕೋಸ್ಕರ ತಗೊಂಬಂದಿಯಾನೆ. ಈ ಆಯುರ್ವೇದಿಕ್ ಪ್ರಾಡಕ್ಟ್ ಗಳಿಂದ ಸಾವಿರಾರು ಜನಗಳ ಆರೋಗ್ಯ ಸಮಸ್ಯೆಗಳು ಗುಣಮುಖ ಆಗೈತೆ. ಎಕ್ಸಾಂಪಲ್ಗೆ ನನ್ನ ತಾಯಿನೇ ಇದ್ದಾರೆ, ಈ ಆರ್ಥೋ ಕೇರ್ ತಗೊಂಡು ಅವ್ರ ಮಂಡಿ ನೋವನ್ನ ವಾಸ ಮಾಡ್ಕೊಂಡಿದ್ದಾರೆ. ಸೊ ಆ ವಿಡಿಯೋ ಮಾಡಿದ್ಮೇಲೆ ಸಾವಿರಾರು ಜನ ಮತ್ತೆ ಪರ್ಚೇಸ್ ಮಾಡಿ ಅವ್ರ ತಂದೆ ತಾಯಿಗಳ
ಆರೋಗ್ಯನೂ ಕಾಪಾಡ್ಕೊಂಡಿದ್ದಾರೆ. ಇಷ್ಟೆಲ್ಲ ಬೆನಿಫಿಟ್ ಇರೋ ಈ ಆಯುರ್ವೇದ ಸಂಜೀವನಿಗೆ ಗುರುರಾಯರ ಆಶೀರ್ವಾದನೂ ಇರ್ಲಿ ಅನ್ಬಿಟ್ಟು ಮಂತ್ರಾಲಯಕ್ಕೆ ತಗೊಂಬಂದಿದೀವಿ. ಗುರುರಾಯರನ್ನ ನಂಬಿ ಕೆಟ್ಟೋರು ಇಲ್ಲ, ಆಯುರ್ವೇದನ ನಂಬಿ ಕೆಟ್ಟೋರು ಇಲ್ಲ. ರಾಘವೇಂದ್ರ ಸ್ವಾಮಿಗಳು ನಿಮ್ಗೆ ನಮ್ಗೆ ಒಳ್ಳೇದ್ ಮಾಡ್ಲಿ. ನಮಸ್ಕಾರಗಳು.